ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೆಂಗದೀರಿ? ನಾವು ಇವತ್ತು ಜ್ಯೂರಿಕ್ನ ಎಕ್ಸ್ಪ್ಲೋರ್ ಮಾಡತ್ತಿದ್ವಿ. ಸೊ ಅಲ್ಲೊಂದು ಯೂನಿವರ್ಸಿಟಿ ಐತೆ ಅಂತ ಹೇಳಿದ್ರು. ಅದು ಟಾಪ್ ಒಳಗೆ ಐತಿ, ಭಾಳ ಎತ್ತರ ಮೇಲೆ ಐತಿ ಯೂನಿವರ್ಸಿಟಿ. ಸೊ ಅಲ್ಲಿ ಹೋಗಿ ನೋಡಿದ್ರೆ ಸಿಟಿ ವ್ಯೂ ಭಾರಿ ಮಸ್ತ್ ಕಾಣ್ತದೆ ಅಂತ ಹೇಳಿದ್ರು. ಸೊ ಅದಕ್ಕೆ ಬಂದೀವಿ ಇಲ್ಲಿ ಯೂನಿವರ್ಸಿಟಿಗೆ. ವ್ಯೂ ಹೆಂಗೈತೆ ಅಂತ ನೋಡೋಣ ಬರ್ರಿ. ಸೊ ಇದನ್ನ ಮುಗಿಸ್ಕೊಂಡು ನಾವು ಹೋದ್ವಿ ರೈನ್ ಫಾಲ್ಸ್ ಕಡೆ. ಯುರೋಪ್ ಒಳಗೆ ಲಾರ್ಜೆಸ್ಟ್ waterfalls ಅಂದ್ರೆ ರೈನ್ ಫಾಲ್ಸ್. ಇದನ್ನ ಸಮ್ಮರ್ ಒಳಗೆ ನೋಡೋಕಂತೂ ಭಾರಿ ಮಸ್ತ್ ಇರ್ತೈತಿ. ಸೊ ನೀವು ಸ್ಟಾರ್ಟ್ ಮಾಡಿದ್ರಿ ಹೈಕಿಂಗ್ ಅಂತಂದ್ರೆ, ಯಾಕಂದ್ರೆ ಇಲ್ಲಿ ಹೋಗ್ಬೇಕಂದ್ರೆ ಲಿಫ್ಟ್ ಫೆಸಿಲಿಟಿನೂ ಐತಿ, ಇಲ್ಲ ನೀವು ಇಲ್ಲ ನಡ್ಕೊಂಡು ಎಂಜಾಯ್ ಮಾಡ್ಕೊಂಡು ನೇಚರ್ ಎಲ್ಲ ನೋಡ್ಕೊಂಡು ಹೋಗ್ತೀನಪ್ಪ ಅಂತಂದ್ರೆ ಈ ಥರ ನಡ್ಕೊಂಡು ಹೈಕಿಂಗ್ ಮಾಡ್ಕೊಂಡು ಹೋಗ್ಬೋದು. ಸೊ ಸ್ಟಾರ್ಟಿಂಗ್ ನೀವು ಟ್ರೈನ್ ಇಳಿದು ಬಂದ ತಕ್ಷಣವೇ ಸೊ ನಿಮ್ಗೆ ಈ ಥರ ಒಂದು ವ್ಯೂ ಸಿಗ್ತೈತಿ. ಯಾಕಂದ್ರೆ ಇಲ್ಲೆಲ್ಲ ಆಕಳುಗಳ ಸ್ಟ್ಯಾಚು ಇಟ್ಟಾರ. ಸೊ ಅಲ್ಲಿ ನಿಂತು ನೀವು ಫೋಟೋ ಎಲ್ಲ ತಕ್ಕೋಬೋದು. ವ್ಯೂನು ಭಾಳ ಚಲೋ ಐತಿ. ನಾವು ಇಲ್ಲಿ ಫೋಟೋ ತಗೊಳತ್ತೀವಿ. ಸೊ ಅಲ್ಲಿಂದ ನೀವು ನಡ್ಕೊಂಡು ಹೋಗ್ಬೇಕಾಗ್ತೈತಿ, ಒಂದು ಸ್ವಲ್ಪ ದೂರ ಐತಿ. ಬಟ್ ಏನು ಬೇಜಾರು ಅನ್ಸಲ್ಲ, ಯಾಕಂದ್ರೆ ಫಾಲ್ಸಿಗೆ ಹೋಗ್ತೇವೆ ಅನ್ನೋ ಒಂದು ಖುಷಿ ಒಂದು ಇರ್ತೈತಿ. ಮತ್ತು ಹಾಗೆ ಈ ಥರ ನೇಚರ್ ಒಳಗೆಲ್ಲ ನೋಡ್ಕೊಂಡು ಹೋಗೋಕ್ಕೂ ಭಾಳ ಚಂದ ಇರ್ತೈತಿ. ಸೊ ಅಲ್ಲೇ ನೀವು ಈ ಥರ ಹೋದ್ರೆ ಒಂದು ಟ್ರ್ಯಾಕ್ ಇರುತ್ತೆ, ಆ ಸೈಡ್ ಈ ಸೈಡ್ ನಿಮ್ಗೆ ನಡ್ಕೊಂಡು ಹೋಗಕ್ಕೆ ಜಾಗನೂ ಬಿಟ್ಟಾರ, ಹಾಗೂ ಹೋಗ್ಬೋದು. ಹಿಂಗೆ ನಡ್ಕೊಂಡು ಹೋದ್ರಂದ್ರೆ ಈ ಥರ ವ್ಯೂನು ಕಾಣಿಸ್ತೈತಿ. ಮತ್ತು ಒಂದೊಂದು ಸತ ನಿಮ್ಮದು ಲಕ್ ಚಲೋ ಐತಂದ್ರೆ ಟ್ರೈನು ಬರ್ತೈತಿ. ಟ್ರೈನ್ ಬಂತಂದ್ರೆ ವೀಡಿಯೋ ಫೋಟೋಸ್ನು ತೊಗೋಬೋದು. ಯುರೋಪ್ ಒಳಗೆ ಈ ಥರ ವಾಟರ್ ಕಲರ್ ನೋಡೋದೇ ಒಂದು ಖುಷಿ, ಯಾಕಂದ್ರೆ ಮಸ್ತ್ ಇರ್ತೈತಿ ಕಲರ್, ಬ್ಲೂ ಕಲರ್ ಒಳಗೆಲ್ಲ ಮಸ್ತ್ ಕಾಣ್ತೈತಿ ನೀರೆಲ್ಲ.
ಸೊ ಈ ಫಾಲ್ಸ್ Germany ಮತ್ತು Switzerland border ಒಳಗೈತಿ. ಸೊ ನೀವು ಈ ಫಾಲ್ಸ್ ಕಡೆ ಹೋದ್ರೆ ಅಂದ್ರೆ ಜರ್ಮನಿನೂ ಕಂಟ್ರಿ ರೀಚ್ ಆದಂಗೆ ಆಗತ್ತೆ ಮತ್ತು ಸ್ವಿಟ್ಜರ್ಲ್ಯಾಂಡ್ನು ರೀಚ್ ಆದಂಗೆ ಆಗತ್ತೆ. ಎರಡು ಕಂಟ್ರಿ ರೀಚ್ ಆದಂಗೆ ಆಗತ್ತೆ ನೀವು. ಸೊ ಇಲ್ಲಿ ತನಕ ಬಂದು ಬೋಟ್ ರೈಡ್ ಅಂತೂ ಮಿಸ್ಸೇ ಮಾಡ್ಕೊಳಂಗಿಲ್ಲ. ಯಾಕಂತಂದ್ರೆ ನಾನು ಇಲ್ಲಿ ಕುಂತು ನೋಡಾತೀನಿ, ಬೋಟ್ನ ಅದ್ರ ಸನಿ ಫಾಲ್ಸ್ ಮುಂದನ ತೊಗೊಂಡು ಹೊಂಟಾರ.
ಸೂಪರ್.
ಸೊ ನಾವು ಬೋಟ್ ರೈಡ್ ಮಾಡಕ್ಕೆ ರೆಡಿ ಆಗೇವಿ, ಕೂತ್ಕೊಂಡೇವಿ ಇಲ್ಲೇ.
Apo.
Half an hour, 1 hour boat ride ಇರ್ತಾವೆ. ಸೊ ನಿಮ್ಗೆ ಯಾವ್ದು ಇಷ್ಟ ಆಗುತ್ತೋ ಆ ಬೋಟ್ ರೈಡ್ನ ತೊಗೊಂಡು ಹೋಗ್ಬೋದು. ನೋಡ್ರಿ, ಈಗ ಫಾಲ್ಸ್ ಮುಂದೆನ ತೊಗೊಂಡು ಹೊಂಟಾರ ಈಗ ಬೋಟ್ನ. ಎಷ್ಟು ಎಕ್ಸೈಟೆಡ್ ಆಗ್ಯಾವಂತಂದ್ರೆ. ಫುಲ್ ಸಮೀಪನ ತಗೊಂಡೋಗ್ತಾರ. ಅಯ್ಯೋ, ಏನು ಮಸ್ತ್ ಇತ್ತಂದ್ರೆ ಅದು ಹೇಳಕ್ಕಾಗಂಗಿಲ್ಲ. ನಿಮ್ಗೆ ಎಕ್ಸ್ಪೀರಿಯನ್ಸ್ ಮಾಡಿಂದ ಗೊತ್ತಾಗುತ್ತದ.
ನೋಡಪ್ಪ ವಾಟರ್.